ನಿಮ್ಮಿಬ್ಬರಲ್ಲಿ ಅದೃಷ್ಟ ಹಣೆ ಬರ ಅಂತ ನಂಬೋರು ಯಾರು ಸರ್? ನೀವು ನಂಬ್ತೀರಾ ಸರ್ ಅದೃಷ್ಟ ಹಣೆ ಬರನೆಲ್ಲ?
ಒಂದೊಂದು ಸರಿ ನಂಬ್ತೀನಿ ಮೇಡಮ್.
ಹಾಂ,
ಒಳ್ಳೇದಾದರೆ ನಂಬಲ್ಲ, ಕೆಟ್ಟದಾದರೆ ನಂಬ್ತೀನಿ ಮೇಡಮ್.
ಅದೇನು ಲಾಜಿಕ್ ಸರ್ ಅದು?
ಸುಮ್ಮನೆ ದೇವ್ರ ಕೈ ಮುಗ್ಕೊಂಡು ಬೆಳಗ್ಗೆ ಹೋಗೋದು ಮೇಡಮ್. ಅಲ್ಲಿ ಒಳ್ಳೇದಾಯಿತು ಅಂದರೆ ಓ ದೇವ್ರ ಕೈ ಮುಗಿದು ಬಂದಲ್ಲ ಒಳ್ಳೇದಾಯ್ತಪ್ಪ ಅನ್ನೋದು.
ಹಾಂ,
ಸೊ ಇವತ್ತು ಯಾಕೋ ದೇವ್ರನ್ನ ಕೈನೇ ಮುಗಿಲ್ಲ, ಅದಕ್ಕೆ ಹಿಂಗೆ ಆಗ್ತಾ ಇದೀನೋ ಅಂತ ಆ ಲಾಜಿಕಲ್ಲಿ ಹೇಳ್ತಾ ಇದ್ದೀನಿ ಮೇಡಮ್.
ಓ ಹಂಗೆ ಹೇಳ್ತಿದೆ.
ಹೌದು ಮೇಡಮ್.
ಹಾಂ, ಓಕೆ ಓಕೆ ಸರಿ. ನೀವು ಆ ಥರ ಎಲ್ಲ ನಂಬ್ತೀರಾ ಭಾಗ್ಯ?
ಖಂಡಿತ ಮೇಡಮ್, ನಾನು ಜಾಸ್ತಿ ದೇವ್ರಿಗೆ ನಂಬ್ತೀನಿ, ನಂಬಿಕೆಲಿ ನಂಬಿಕೆಗೆ ನಂಬ್ತೀನಿ
ನಂಬಿಕೆನೇ ನಂಬ್ತೀರಾ? ಅದು ಹೆಂಗದು
ಮೇಡಮ್. ಅವ್ರದ್ದು ಹರಕೆ ಯಾವ ಥರ ಇದೆ ಅಂದರೆ ಮೇಡಮ್, ನೂರು ಐನೂರು ರೂಪಾಯಿ ಆಗೋ ಹರಕೆಗಳು ಯಾವುದೂ ಇಲ್ಲ, ಸಾವಿರ ರೂಪಾಯಿ ಹರಕೆಗಳು.
ಮತ್ತೆ?
ನನ್ನ ತಿಂಗಳ ಸಂಬಳ ಸೇ ಹೋಗಿದೆ ಒಟ್ಟಿಗೆ ಆ ತಿಂಗಳ ಸಂಬಳ ಹಿಂಗಾರ ಮಾಡಿ ಖಾಲಿ ಮಾಡಬೇಕು.
ಹಂಗೆ ಹಂಗೆ
ಕೊಟ್ಟರೆ ದೇವ್ರಿಗೆ ಕೊಟ್ಟರೆ ಒಂದು ನಾಲ್ಕು ಕುರಿಗೆ ಮಾಡ್ಬಿಡೋ, ಒಂದು ಕುರಿ,
ಮೇಡಮ್.
ಎಷ್ಟು?
ಒಂದು ಕುರಿ ನಾಲ್ಕು ಕಾಲಿಂದ ಒಂದು ಕುರಿ ಮೇಡಮ್.
ಹಾಂ, ಓ ಕರೆಕ್ಟ್ ಕರೆಕ್ಟ್, ವಾಪಸ್ ನಮಗೆ ಬರುತ್ತೆ ಅಲ್ವಾ?
ಮೇಡಮ್ ದೇವ್ರಿಗೆ ಕೊಟ್ಟರೆ ಎಲ್ಲೂ ಹೋಗಲ್ಲ ಮೇಡಮ್. ಅದೇ ಮೇಡಮ್.
ಈಗ ನಾನು ಕೇಳಿದ ಪ್ರಶ್ನೆಗೆ ನೀವು ನಿಮ್ಮ ನಿಮ್ಮ ಗೊಂಬೆನೇ ಇಟ್ಕೊಂಡ್ಬಿಟ್ಟಿದ್ದೀರಾ, ಅಂದರೆ ಮಿಕ್ಸ್ಡ್ ಆನ್ಸರ್ ಬಂದಿದೆ. ಅದಕ್ಕೆ ಇವಾಗ ಶಿಕ್ಷೆ ಕೊಡ್ಬೇಕು ನಾನು. ಸೊ ಇವಾಗ ಈ ರೌಂಡ್ ಹೆಸರು ಏನು ಹೇಳಿ? ಎಸ್ಸಾ ಕಿಸ್ಸಾ ಅಂತ ಅಷ್ಟೇ ಮಾಡಬೇಕಾಗಿರೋದು ನೀವು. ಏನು ಅಂದರೆ ಈ ನಿಮ್ಮ ಪನಿಷ್ಮೆಂಟು ಇವಾಗ ಒಂದು ಹಾಡು ಹಾಕ್ತೀನಿ, ಅದಕ್ಕೆ ನೀವು ಡ್ಯಾನ್ಸ್ ಮಾಡಬೇಕು. ಅದಾದಮೇಲೆ ಭಾಗ್ಯ ಅವ್ರು ನಿಮ್ಗೊಂದು ಮುತ್ತು ಕೊಡಬೇಕು ಅಷ್ಟೇ ಸರ್.
ಸರಿ ಮೇಡಮ್.
ಓಕೆನಾ? ನೀವೇ ಹೇಳಿದ್ರಿ ಪ್ರತಿ ಸಲ ನೀವೇ ಮುತ್ತು ಕೊಡ್ತೀರಾ ಅಂತ.
ನನಗೆ ಹೊಸ್ತನಲ್ಲ ಮೇಡಮ್, ಒಂದಲ್ಲ ಜಾಸ್ತಿನೇ ಕೊಡಿಸಿ ಮೇಡಮ್, ತೊಂದರೆ ಇಲ್ಲ.
ಈ ಸಲ ಸರ್ ನಮಗೆ ಒಂದು ಸಾಕು ಸರ್, ಆಯ್ತಾ?
ಸರಿ ಮೇಡಮ್, ಸರಿ ಸರಿ ಮೇಡಮ್, Okay madam.
ನಮ್ಮ ಲಿಮಿಟ್ ಅಷ್ಟು, ನಾವು ಹೋದ್ಮೇಲೆ ನೀವು ಅನ್ಲಿಮಿಟೆಡ್ ಆಫರ್ ಮಾಡ್ಕೋಬೋದು. ಓಕೆನಾ? ಎದ್ದು ನಿಂತ್ಕೊಳ್ಳಿ ಇಬ್ರು. ಮ್ಯೂಸಿಕ್ ಪ್ಲೀಸ್, ಕ್ಲಾಪ್ ಮಾಡಿ.
ಹೆಣ್ಣವಿಲೆ ನವಿಲೆ ನವಿಲೆ ಹೆಣ್ಣವಿಲೆ ನವಿಲೆ ಬಾ ನವಿಲೆ ನವಿಲೆ ಬಾ ನವಿಲೆ ನವಿಲೆ ಆ ಸೌಂದರ್ಯ ಲೋಕದಿಂದ ಜಾರಿದೆ.
ಮುತ್ತು ಕೊಡ್ಬೇಕು ಭಾಗ್ಯ, ಬರೀ ಡ್ಯಾನ್ಸ್ ಅಲ್ಲ.
ನೋಡೋಕೆ ನೂರು ಕಣ್ಣು ಸಾಲದೆ.
ಹಾಡ್ ನಿಲ್ಸಿ ಮುತ್ತು ಕೊಡಿ ಭಾಗ್ಯ.
ಇರಲಿ ಮೇಡಮ್, ಪರವಾಗಿಲ್ಲ.
ಏನ್ ಇಲ್ಲಿ ಹಲೋ ಶೋ ನಂದು, ಇಲ್ಲಿ ನಡೆಯೋದು ನನ್ನ ರೂಲ್ಸು, ಹೆಂಗ್ ಇವ್ರ ರೂಲ್ಸ್ ಅಲ್ಲಿ ನಡೆಯುತ್ತೋ ಇಲ್ಲಿ ಕೊಡಿ ಮುತ್ತು.
ಇರಲಿ ಮೇಡಮ್, ಇರಲಿ ಮೇಡಮ್, ಇರಲಿ ಮೇಡಮ್,
ಅಲ್ಲ ಮೇಡಮ್,
ನೀವು ಮುತ್ತು ಕೊಡೋವರೆಗೂ ಸರ್ ತಡೀರಿ ಸರ್,
ಪರವಾಗಿಲ್ಲ.
ನಾನೇ ಕೊಟ್ಬಿಡೋಣ ಅಂದ್ಕೊಂಡಿದ್ದೆ,
ಇರಲಿ ಮೇಡಮ್,
ಬೇಡ ಬೇಡ,
ಆ ಅವಕಾಶ ಇರೋದು ಅವರಿಗಲ್ಲ ಅಂದ್ಕೊಂಡು ಕಾಯ್ತಾ ಇದ್ದೀನಿ.
ನೀವು ಮುತ್ತು ಕೊಡೋವರೆಗೂ ನನ್ನ ಕಾರ್ಯಕ್ರಮ ಮುಂದುವರ್ಸಲ್ಲ.
ಇರಲಿ ಮೇಡಮ್, ಪರವಾಗಿಲ್ಲ ಮೇಡಮ್.
ಇರೋದು ಗಿರೋದು ಪರವಾಗಿಲ್ಲ ಎಲ್ಲ ಕೊಡಿ. ನಿಮ್ಮ ಯಜಮಾನ್ರಿಗೆ ತಂದು ಕೊಡಕ್ಕೆ ಹೇಳ್ತಾ ಇರೋದು, ಕೊಡಿ ಒಂದು ಮುತ್ತು ಕೊಡ್ರಿ.
ಆಯಿತು ಮೇಡಮ್.
ಅಬ್ಬಾ, ಇಷ್ಟು ಮಾಡಕ್ಕೆ ಎಷ್ಟು ಸೆನ್ಸಾಟ. ಕುತ್ಕೊಳ್ಳಿ ಇವಾಗ. ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಟು ನೋಡ್ಕೊಳ್ಳೋದು ಯಾರು? ಇದೆಲ್ಲಾಯ್ತೋ ಅಂತ. ಓ ಸರ್, ನೀವು ಬೇಕು ಅಂತ ಬೇರೆ ಬೇರೆ ಇಡ್ತಿದ್ದೀರಾ ಅಂತ ಫೀಲಿಂಗ್ ನನಗೆ.
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಬೇಕು ಅಂತ ಇಡ್ತಿಲ್ಲ ಮೇಡಮ್, ಇದರಲ್ಲಿ ನನ್ನ ಸ್ವಾರ್ಥನೂ ಇದೆ ಮೇಡಮ್, ಅದಕ್ಕೋಸ್ಕರ.
ಹ್ಞೂ ಹ್ಞೂ.
ನಮ್ಮ ಸುವರ್ಣ ಗೃಹಮಂತ್ರಿ.